Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಹಾಸನಾಂಬ ತಾಯಿ ದರ್ಶನ ಮಾಡೋಕ್ಕೆ ಹೋಗ್ತಿದ್ದೀವಿ. ಇವತ್ತು ಫಸ್ಟ್ ಡೇ ಮತ್ತು ಸಾರ್ವಜನಿಕರಿಗೆ ದರ್ಶನ 10ನೇ ತಾರೀಕು. ಇವತ್ತು ಮಾರ್ನಿಂಗೇ ರೆಡಿಯಾಗಿದ್ದೀವಿ. 4 ಗಂಟೆಗೆ ಎದ್ದೆ, ಇವಾಗ 5:15 ಆಗಿದೆ. ಹೊರಡೋಣ ಇವಾಗ. ಟ್ರೈನಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. ಗಾಡಿ ಲಾಂಗ್ ಜರ್ನಿ ಬೇಡ, ಟ್ರೈನಲ್ಲಿ ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ ನಾವು ಮತ್ತು ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ. ನೋಡೋಣ ಫ್ರೆಂಡ್ಸ್, ಹೋಗೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವು ಬೆಳಿಗ್ಗೆ 6 ಗಂಟೆ ಟ್ರೈನಿಗೆ ಹೋಗೋಣ ಅಂತ ಹೊರಟು ಬಂದ್ವಿ. 5:30ಗೆ ಕರೆಕ್ಟಾಗಿ ರೆಡಿಯಾಗಿದ್ವಿ. ನಮ್ಮ ಫ್ರೆಂಡ್ಸ್ ಕೂಡ ಅವರು ಬಂದರು. ಇಬ್ಬರು ಕೂಡ ಸೇರಿ ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಫಸ್ಟು 6 ಗಂಟೆ ಕರೆಕ್ಟಾಗಿ ಟ್ರೈನ್ ಇತ್ತು, ಅದಕ್ಕೆ ಹೋಗೋಣ. ಮತ್ತು ಆ ಕಡೆಯಿಂದ 2 ಗಂಟೆ ಟ್ರೈನ್ ಇದೆ, ಅದಕ್ಕೆ
ಫ್ರೆಂಡ್ಸ್, ಮಳೆ ಅಂದರೂ ಬಿಡ್ದಾನೆ ಹೋಗ್ತಾ ಇದ್ದೀವಿ ನಾವು ಹಾಸನಾಂಬಗೆ. ನೋಡ್ಬೇಕು ಇವಾಗ, ಮಳೆ ಇಲ್ಲ ಅಂದರೆ ಸಾಕು. ಅಲ್ಲಿ ಇಲ್ಲಿ ಮಳೆ ಇದೆ ಮೈಸೂರಲ್ಲಿ.
ಬರೋಣ ಅಂತ ಕರೆಕ್ಟಾಗಿ ನಾವು ಅಂದ್ಕೊಂಡಿದ್ದ ಹಾಗೆ ಆಗಲ್ಲ ಅಲ್ವಾ ಎಲ್ಲ, ಹಾಗೇ ಆಯಿತು. 8 ಓ ಕ್ಲಾಕಿಗೆಲ್ಲ ಹೋಗಿದ್ರೆ ಇನ್ನೂ ಬೇಗ ದರ್ಶನ ಆಗ್ತಿತ್ತು ಅಂದ್ಕೊಂಡ್ವಿ. ಆದರೆ ಟ್ರೈನೆಲ್ಲ ಅದೇ ಸಿಕ್ತು, ಆದರೆ 8 ಓ ಕ್ಲಾಕಿಗೆ ತಲುಪಲೇ ಇಲ್ಲ ಟ್ರೈನು. 9, 9:15 ಆಗಿಬಿಟ್ಟಿತ್ತು ಟ್ರೈನಿಂದ ನಾವು ಇಳಿದಾಗ. ಅದಾದಮೇಲೆ ನಾವು ಹೋಗೋ ಹಿಂದಿನ ದಿನ ಡಿಸೈಡ್ ಮಾಡಿದ್ದು, ಹೋಗೋಣ ಬೇಡವಾ ಹೋಗೋಣ ಬೇಡವಾ ಅಂತ ತುಂಬಾ ಆ ಕಡೆ ಈ ಕಡೆ ಎಳಿತಾ ಇದ್ವಿ. ಯಾಕಂದರೆ ತುಂಬಾ ಮಳೆ ಬರ್ತಿತ್ತು. ನೈಟ್ ಅಂತೂ ಫುಲ್ ನೈಟೆಲ್ಲ ಮಳೆ ಬಂತು. ರಾತ್ರಿ ಸ್ಟಾರ್ಟ್ ಆಗಿದ್ದು ಬೆಳಗ್ಗಿನ ಜಾವದವರೆಗೂ ನಾವು ರೆಡಿಯಾಗಿ ರೈಲ್ವೆ ಸ್ಟೇಷನಿಗೆ ಬರೋವರೆಗೂ ಮಳೆ ಬರ್ತಾಯಿತ್ತು. ಮತ್ತು 4 ಗಂಟೆಗೆ ಎದ್ದು ನಾವು ರೆಡಿಯಾಗಿ ಅಷ್ಟರಲ್ಲಿ ನಮ್ಮ ಫ್ರೆಂಡ್ಸ್ ಕೂಡ ಕಾಲ್ ಮಾಡಿದ್ರು, ಹೋಗೋಣ ಏನು ಮಾಡೋದು, ಮಳೆ ಬರ್ತಿದೆಯಲ್ಲ ಅಂತ. ಅಷ್ಟರಲ್ಲಿ ನಮ್ಮ ಯಜಮಾನ್ರಿದ್ದವರು ರೆಡಿಯಾಗಿದ್ದೀವಲ್ಲ ಹೋಗೇ ಬಿಡೋಣ ಅಂತ ಅಂದರು. ಅದಕ್ಕೋಸ್ಕರ ರೆಡಿಯಾಗಿ ನಾವು ಹೊರಟ್ವಿ. ನಾವು ಅಂದ್ಕೊಂಡಿದ್ದೇನೆಂದರೆ ಮೊದಲನೇ ದಿನ ಜಾಸ್ತಿ ರಶ್ ಇರಲ್ಲ. ಹೋದ ಸರಿ ನಾನು ಒಂದು ಸರಿ ಹೋಗಿ ವಾಪಸ್ ಬಂದಿದ್ದೆ, ಇನ್ನೊಂದು ದಿನ ದರ್ಶನ ಆಯಿತು. ಲಾಸ್ಟ್ ಡೇ ದಿನ ದರ್ಶನ ಆಗಿತ್ತು. ಏನೋ ಒಂಥರ ನಾನು ಇರೋವರೆಗೂ ದರ್ಶನ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂದ್ಬಿಟ್ಟಿದೆ. ಯಾಕಂದರೆ ಹೊರಗಡೆ ಎಲ್ಲ ಹೋಗ್ತೀವಿ, ಎಲ್ಲ ಕಡೆ ದೇವ್ರನ್ನ ಹುಡ್ಕೊಂಡು ಹೋಗ್ತೀವಲ್ವ, ನಮ್ಮ ಹಾಸನದಲ್ಲೇ ಇದೆ, ಇಷ್ಟು ಹತ್ರದಲ್ಲಿದ್ದು 10 ದಿನದಲ್ಲಿ ಒಂದು ದಿನ ದರ್ಶನ ಮಾಡ್ಕೊಳ್ಳೋದ್ರಲ್ಲಿ ಏನಿಲ್ಲ ಅಲ್ವಾ, ತುಂಬಾ ನೆಮ್ಮದಿ ಸಿಕ್ಕುತ್ತೆ ಅಲ್ಲಿಗೆ ಹೋಗೋದ್ರಿಂದ. ನಾನು ಚಿಕ್ಕವಳಿದ್ದಾಗ ಒಂದು ಸರಿ ಹೋಗಿದ್ದೆ. ಅದಾದಮೇಲೆ ನಾನು ಈಗ ಒಂದು 4 ವರ್ಷದಿಂದ ವರ್ಷ ವರ್ಷ ಹೋಗ್ತೀವಿ. ಟ್ರೈನೆಲ್ಲ ತಲುಪಿದಾಗ 9, 9:15 ಆಗಿತ್ತು. ನಾವು ಫಸ್ಟು ಹೋಟೆಲಿಗೆ ಹೋಗಿ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ. ಮಕ್ಕಳು ಟ್ರೈನಲ್ಲೇ ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದರಿಂದ ಅವರೆಲ್ಲ ಸ್ವಲ್ಪ ಲೈಟಾಗಿ ತೊಗೊಂಡ್ರು. ನಾವೆಲ್ಲ ನೀಟಾಗಿ ತೊಗೊಂಡ್ವಿ ಬ್ರೇಕ್ಫಾಸ್ಟ್ನ. ಯಾಕಂದರೆ ನಮಗೆ ಗೊತ್ತಿರಲಿಲ್ಲ ಎಷ್ಟು ಕ್ಯೂ ಇರುತ್ತೆ ಅಂತ. ನಾವು ಅಂದ್ಕೊಂಡಿದ್ವಿ ತುಂಬ ರಶ್ ಇದ್ದರೆ 1000 ರುಪೀಸ್ ಟಿಕೆಟಲ್ಲೇ ಹೋಗೋಣ, ನೋಡೋಣ ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡೋಣ ಹೇಗಿದೆ ಕ್ಯೂ, ಹೇಗಿದೆ, ರಶ್ ಇದೆಯಾ, ತುಂಬ ರಶ್ ಇದೆಯಾ, ಮೊದಲನೇ ದಿನ ಆಗಿರೋದ್ರಿಂದ ಮತ್ತು ಮಳೆ ಬರ್ತಿರೋದ್ರಿಂದ ಜಾಸ್ತಿ ಜನ ಇರಲ್ವಾ ಅಂತ ಎಲ್ಲ ಯೋಚನೆ ಮಾಡಿ ನಾವು ಫಸ್ಟು ಹೋದ್ವಿ, ವಿಚಾರಿಸಿದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ಯಾಕಂದರೆ ಅವರಿಗೂ ಕೂಡ ಅಲ್ಲಿ ಡ್ಯೂಟಿ ಎಲ್ಲ ಹಾಕಿರ್ತಾರಲ್ವ, ಅವರು ಕೂಡ ಎಲ್ಲ ಸಿಕ್ಕಿದ್ರು. ಅವ್ರು ಹೇಳಿದ ಪ್ರಕಾರ ನೀವು ಧರ್ಮದರ್ಶನಕ್ಕೆ ಹೋಗಿ, 300 ರುಪೀಸು 2 ಅವರ್ಸಲ್ಲಾಗುತ್ತೆ, ಧರ್ಮದರ್ಶನನೂ 2-2.5 ಅವರ್ಸಲ್ಲಿ ಆಗಿಬಿಡುತ್ತೆ. ಹೇಗೂ ಬಂದಿದ್ದೀರಾ, ನಮಗಿದ್ದಿದ್ದು ಟ್ರೈನ್, ನಾವು ಆ ಟ್ರೈನಲ್ಲೇ ಬರೋಣ, ಯಾಕಂದರೆ ಮಕ್ಕಳೆಲ್ಲ ಫ್ರೀಯಾಗಿ ಆಟಾಡ್ಕೊಂಬರ್ತಾರೆ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಅದಕ್ಕೋಸ್ಕರ ಇನ್ನು 2 ಓ ಕ್ಲಾಕಿಗೆ ಇರೋದ್ರಿಂದ ಟ್ರೈನು ನಾವು ಧರ್ಮದರ್ಶನಕ್ಕೆ ಹೋಗೋಣ, ಹೇಗಿದ್ರೂ ಅಷ್ಟರಲ್ಲಿ ಹಾಗೇ ಆಗುತ್ತೆ ಅಂದ್ಬಿಟ್ಟು ನಾವು ಧರ್ಮದರ್ಶನಕ್ಕೆ ಹೋದ್ವಿ. ನಮಗೆ ಒಂದು 4 ಸ್ಟೇಜ್ ಈ ಥರ ಬ್ಯಾರಿಗೇಡ್ಸ್ ಎಲ್ಲ ಹಾಕಿ ಮಾಡಿದ್ರಲ್ಲ, 4 ಸ್ಟೇಜು ಈ ಥರನೇ ಆರಾಮಾಗಿ ನಡ್ಕೊಂಡು ಹೋದ್ವಿ, ರಶ್ ಇರಲಿಲ್ಲ. ಅದಾದಮೇಲೆ ಧರ್ಮದರ್ಶನಲ್ಲಿ 12 ಈ ಥರ ಸ್ಟೇಜ್ನ ಮಾಡಿದ್ದಾರೆ. ಆರಾಮಾಗಿತ್ತು ಫ್ರೆಂಡ್ಸ್, ಏನೂ ತೊಂದರೆ ಆಗಲಿಲ್ಲ. ಮತ್ತು ನಮ್ಮ ಪಕ್ಕ ಒಂದು ಲೈನ್ ಬರ್ತಾಯಿತ್ತು, ಇದು ಧರ್ಮದರ್ಶನದ್ದೇ ಲೈನು. ಆರಾಮಾಗಿತ್ತು ದರ್ಶನ ಎಲ್ಲ, ಆರಾಮಾಗಿ ಮಾಡ್ಬೋದಿತ್ತು. ಮಕ್ಕಳು ಕೂಡ ಯಾರು ಕೂಡ ಹಿಂಸೆ ಮಾಡಲಿಲ್ಲ, ಆರಾಮಾಗಿ. ಯಾಕಂದರೆ ಖಾಲಿ ಇತ್ತಲ್ಲ, ಅವರಿಗೂ ಕೂಡ ರನ್ ರನ್ ಮಾಡ್ಕೊಂಡು ಹೋಗೋಕ್ಕೆ ಅಲ್ಲಿ ತುಂಬಾ ಖುಷಿ ಪಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ತಾಯಿ ದರ್ಶನ ಆಯಿತು, ಮನಸ್ಸಿಗೆ ನೆಮ್ಮದಿ ಆಯಿತು. ನಾವು ಈ ಸರಿ ಫ್ರೆಂಡ್ಸ್ ಜೊತೆ ಹೋಗಿದ್ವಿ, ಯಾವಾಗಲೂ ಫ್ಯಾಮಿಲೀಸ್ ಜೊತೆ ಹೋಗ್ತಾಯಿದ್ವಿ. ತುಂಬಾ ಚೆನ್ನಾಗಿ ದರ್ಶನ ಮಾಡಿ ಮನಸ್ಸಿಗೆ ನೆಮ್ಮದಿ ತೊಗೊಂಡು ಬಂದಿದ್ವಿ. ಅದಾದಮೇಲೆ ಈ ಸರಿ ಅಂತೂ ಆರ್ಗನೈಸ್ ಮಾಡಿರೋದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನನಗೇನೆ ಖುಷಿ ಆಯಿತು. ವರ್ಷ ವರ್ಷ ಹೋಗೋದ್ರಿಂದ ನಾನು ನೋಡಿದ್ದೀನಲ್ವ, ಈ ಸರಿ ಬ್ಯಾರಿಕೇಡ್ಸ್ ಆಗಿರ್ಬೋದು, ಅದಾದಮೇಲೆ ಮಧ್ಯೆ ಮಧ್ಯ ನೀರಿನ ಫೆಸಿಲಿಟಿಗಳಾಗಿರ್ಬೋದು, ಮತ್ತು ಸ್ಕ್ರೀನ್ಸ್ ಹಾಕಿದ್ದಾರೆ. ಅಲ್ಲೇ ತಾಯಿ ದರ್ಶನ ಮಾಡಿಕೊಂಡು ನಾವು ಮುಂದೆ ಮುಂದೆ ಸಾಗ್ಬೋದು. ಏನು ತೊಂದರೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ಈ ಸರಿ ಆರ್ಗನೈಸ್ ಮಾಡಿದ್ದಾರೆ. VIP tickets, VVIP tickets, ಮತ್ತು 100 ರುಪೀಸು, 300 ರುಪೀಸ್ ಟಿಕೆಟು, ಮತ್ತು ಧರ್ಮದರ್ಶನ, ಇಷ್ಟೇ ಟಿಕೆಟ್ಸ್ ಇರೋದು ಈ ಸರಿ. ಹೋದ ಸರಿ ಎಲ್ಲ VIP tickets ಅಂತ ಪ್ರತಿಯೊಬ್ಬರಿಗೂ ಹಂಚ್ಬಿಟ್ಟಿದ್ರು. ಇಡೀ ಹಾಸನ ಜಿಲ್ಲೆಯಲ್ಲೇ ಟಿಕೆಟ್ಸ್ ಓಡಾಡ್ತಿತ್ತು ಎಲ್ಲರ ಕೈಯಲ್ಲೂ. ಅದಕ್ಕೋಸ್ಕರ ತುಂಬಾ ರಶ್ ಆಗಿತ್ತು ಮತ್ತು ತುಂಬಾ ಕ್ಯೂ ಕ್ಯೂ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಈ ಸರಿ ಅಂತೂ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸ್ಕೌಟ್ಸ್ ಗೈಡ್ಸ್ ಆಗಿರ್ಬೋದು, ಇವಾಗ ಪೊಲೀಸವರಾಗಿರ್ಬೋದು, ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ವಾಟರ್ ಸಪ್ಲೈ ಪ್ರತಿಯೊಂದು ಕೂಡ ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿ ಹಂತ ಹಂತದಲ್ಲೂ ತುಂಬಾ ಮಕ್ಕಳು ನಿಂತಿರ್ತಾರೆ. ಸ್ಕೌಟ್ಸ್ ಗೈಡ್ಸ್ ಅವರು ನಮ್ಮ ಮುಂದೆ ಸಾಗೋಕ್ಕೆ ಹೆಲ್ಪ್ ಮಾಡ್ತಾರೆ ಅವರು ನಮಗೆ. ಪೊಲೀಸವ್ರು ಕೂಡ ಪ್ರತಿ ಸ್ಟೇಜಲ್ಲೂ ಕೂಡ ಪೊಲೀಸವರಾಗಿರ್ಬೋದು, ಮತ್ತು ಒಂದು ಇದು ಹಾಕೊಂಡ್ಬಿಟ್ಟಿದ್ದಾರೆ, ಸ್ಟೇಜ್ ಹಾಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಯಾವಾಗ್ಲೂ ಅವ್ರು ಇರ್ತಾರೆ. ಪ್ರತಿಯೊಬ್ಬರು ಏಜಡ್ ಆಗಿರಲಿ, ಮಕ್ಕಳಾಗಿರಲಿ, ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಆ ಥರ ಈ ಸರಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು. ಮತ್ತು ಸ್ಕ್ರೀನ್ ಕೂಡ ನೋಡಿ, ಸ್ಕ್ರೀನಲ್ಲಿ ತಾಯಿ ಎಷ್ಟು ಚೆನ್ನಾಗಿ ಎದ್ದು ಕಾಣಿಸ್ತಾ ಇದೆ. ಯಾವುದು ಬ್ಲರ್ನೆಸ್ ಇರಲಿಲ್ಲ, ಏನೂ ಇರಲಿಲ್ಲ, ಅಷ್ಟು ಕ್ಲಿಯರಾಗಿತ್ತು. ಮತ್ತು ಮುಂದೆ ಮುಂದೆ ಹೋಗ್ತಾ ಈ ಥರನೇ ರಶ್ ಆಯಿತು. ಅದಾದಮೇಲೆ ರಶ್ ಅಂತ ಅನ್ನಿಸ್ಲೇ ಇಲ್ಲ ನಮಗೆ. ನಾವು ಅಂದ್ಕೊಂಡಿದ್ವಿ 2-2.5 ಅವರ್ಸಲ್ಲಾದರೆ ಧರ್ಮದರ್ಶನನೇ ಮಾಡ್ಬೋದು ಅಂತ. ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಇವಾಗ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, 1000 ರುಪೀಸ್ ಟಿಕೆಟು ಮತ್ತು 300 ರುಪೀಸ್ ಟಿಕೆಟಿಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಕರ್ಕೊಂಬಂದ್ಬಿಟ್ಟು ಧರ್ಮದರ್ಶನದಲ್ಲಿ ನಡೆಸ್ತಿದ್ದಾರೆ ನಮ್ಮ ಮನೆಯವರು ಅಂತ ನಾನು ಹಾಗೇನೇ ಜೋಕ್ ಮಾಡ್ತಿದ್ದೆ. ಅದಕ್ಕೆ ನಮ್ಮ ಫ್ರೆಂಡ್ ಹಸ್ಬೆಂಡ್ ಮತ್ತು ನಮ್ಮ ಮನೆಯವರು ಕೂಡ ನಗಾಡ್ತಾ ಇದ್ದಾರೆ.
ಪಾಪು ಒಂದು ಸ್ವಲ್ಪ ಟೈಮು ಮಲ್ಕೊಂಡಿದ್ದ ಕ್ಯೂ ಅಲ್ಲೇ, ನಮ್ಮ ಮನೆಯವರು ಸ್ವಲ್ಪ ಎತ್ಕೊಂಡಿದ್ರು. ಅದಾದಮೇಲೆ ಇದು ನೋಡಿ ಫ್ರಂಟ್, ಇದು VIP Q ಇದೆಯಲ್ಲ ಅದು. ಮತ್ತು 1000 ರುಪೀಸ್ ಕ್ಯೂನು ಬೇರೆ ಕಡೆ ಇರುತ್ತೆ. ಎಲ್ಲ ಕಡೆಯೂ ಎಲ್ಲ 1000 ರುಪೀಸ್ ಟಿಕೆಟು ಮತ್ತು 300 ರುಪೀಸ್ ಟಿಕೆಟು ಬರೋಕ್ಕೇ ಒಂದೊಂದು ಬೇರೆ ಬೇರೆ ಲೈನೇ ಮಾಡಿಬಿಟ್ಟಿದ್ದಾರೆ. ಬೇರೆ ಬೇರೆ ಕಡೆಯಿಂದನೇ ಬರೋದು ಅದು, ಮತ್ತೆ ಒಳಗಡೆ ಬಂದು ಎಂಟ್ರಿ ಆಗೋದು. ಇವಾಗ ನಾವು ಒಳಗಡೆಗೆ ಎಂಟ್ರಿ ಆಗ್ತಾಯಿದ್ದೀವಿ. ಇದೇ ಮೇಯ್ನು ಮುಂದೆ ಇರೋ ದೇವಸ್ಥಾನದ ಎಂಟ್ರೆನ್ಸು. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಸ್ಟೇಜಲ್ಲೂ ಪೊಲೀಸವರಾಗಿರ್ಬೋದು, ಸ್ಕೌಟ್ಸ್ ಗೈಡ್ಸ್ ಮಕ್ಕಳುಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಎಲ್ರಿಗೂ ಹೆಲ್ಪ್ ಮಾಡ್ತಾಯಿದ್ರು. ಮತ್ತು ಮಕ್ಳಿಗೆಲ್ಲ ಈಗ ಪೊಲೀಸವರಿಗೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಮಾಡಿರ್ತಾರಲ್ವ, ಅಲ್ಲಿ ಕೂರಿಸ್ಬಿಟ್ಟು ನಾವು ನೆಕ್ಸ್ಟ್ ಸ್ಟೇಜಿಗೆ ಮಕ್ಕಳನ್ನ ಕರ್ಕೊಂಬೋಗ್ಬೋದಿತ್ತು. ಅದೊಂದು ಹೆಲ್ಪ್ ಆಯಿತು. ನಾವೊಂದು 2-3 ಸ್ಟೇಜಲ್ಲಿ ಆ ಥರ ಮಕ್ಕಳನ್ನ ಕೂರಿಸಿದ್ವಿ, ಅದರೊಳಗಡೆ ಕ್ಯೂ ಅಲ್ಲೆಲ್ಲ ನಡೆಯೋಕ್ಕಾಗಲ್ಲ ಅಂತ, ಅದಾದಮೇಲೆ ಕರ್ಕೊಳ್ಳೋಣ ಅಂತ. ಅದೆಲ್ಲ ಹೆಲ್ಪ್ ಆಯಿತು, ಮಕ್ಳಿಗೂ ಹೆಲ್ಪ್ ಆಯಿತು, ನಮಗೂ ಹೆಲ್ಪ್ ಆಯಿತು. ತುಂಬಾ ಇಷ್ಟೊಂದು ನಾವು ಹೋಗಿದ್ದೀವಿ 14 ಗಂಟೆ. ನಾವು ಫಸ್ಟ್ ಟೈಮು ತಿರುಪತಿಗೆಲ್ಲ ಹೋದಾಗ ನಾವು ಫುಲ್ ಒಂದು ಬಸ್ ಜನ ಹೋಗಿದ್ವಿ, ಫುಲ್ ಫ್ಯಾಮಿಲಿ ಹೋಗ್ಬಿಟ್ಟಿದ್ವಿ. ಅದಕ್ಕೋಸ್ಕರ ನಾವು ಬೇರೆ ಟಿಕೆಟ್ಸ್ ಎಲ್ಲ ಬುಕ್ ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ನಮಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಕಡೆಯಿಂದನೂ ಅಲ್ಲಿ ಒಂದು ಬೇರೆ ಲೈನಲ್ಲೇ ಹೋಗ್ಬೋದು ತಿರುಪತಿಲೂ ಕೂಡ. ಆದರೆ ನಾವು ಫುಲ್ ಫ್ಯಾಮಿಲಿ ಹೋಗಿರೋದ್ರಿಂದ ಫ್ಯಾಮಿಲಿ ಜೊತೆನೇ ಎಂಜಾಯ್ ಮಾಡಬೇಕು ಅಂದ್ಬಿಟ್ಟು ಫುಲ್ 14 ಅವರ್ಸ್ ಬೆಳಿಗ್ಗೆ ನಾವು ಹೋದವರು ಮತ್ತು ಸಂಜೆ ರಾತ್ರಿ ದರ್ಶನ ಆಗಿತ್ತು. ಅಷ್ಟು ನಾವು ಕ್ಯೂ ಅಲ್ಲಿ ಇದ್ದೀವಿ. ಅದನ್ನೇ ನಮ್ಮ ಮನೆಯವ್ರು ನೆನ್ಪು ಮಾಡ್ಕೊತಾಯಿದ್ರು. ನಾವು ತಿರುಪತಿಗೆ ಹೋದಾಗಲೂ ಕೂಡ ನಮಗೆ ತುಂಬ ಡೇ ಆಗಿಬಿಟ್ಟಿತ್ತಲ್ವ ಫಸ್ಟ್ ಟೈಮ್ ಹೋದಾಗೆ ಅಂತ. ಅದಾದಮೇಲೆ ಇವಾಗೇನಿಲ್ಲ, ನಾವು ಟಿಕೆಟ್ಸ್ನ ಬುಕ್ ಮಾಡ್ಕೊತೀವಿ, ಆರಾಮಾಗಿ ದರ್ಶನ ಆಗುತ್ತೆ. ಅಲ್ಲೂ ಕೂಡ ಹೋದ ಸರಿ ಹೋದಾಗ 2-2.5 ಅವರ್ಸಲ್ಲೇ ದರ್ಶನ ಆಗಿಬಿಡ್ತು. ತುಂಬಾ ಖುಷಿ ಆಯಿತು ನಮಗಂತೂ. ಅದಾದಮೇಲೆ ಈ ಥರ ನೋಡಿ ಎಂಟ್ರೆನ್ಸಲ್ಲಿ ಕಳಶದ ಥರ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಈ ಸರಿ ಫ್ಲವರ್ ಎಲ್ಲ ತುಂಬಾ ಚೆನ್ನಾಗಿ ಡೆಕೋರೇಟಿವ್ ಮಾಡಿದ್ದಾರೆ ಎಲ್ಲ ಕಡೆಯಿಂದ. ಅದಾದಮೇಲೆ ನಾನು ಹಿಂದಿನ ದಿನವೇ ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ. ಯಾಕಂದರೆ ಅವಳಿಗೆ ಕೂಡ ಅಲ್ಲೇ, ಅವಳು ಸರ್ವೇಯರು, ಅವಳು ಕೂಡ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ಲು. ಅವಳನ್ನು ಕೂಡ ಮೀಟ್ ಮಾಡೋಕ್ಕೆ ನಂಗೆ ಸಖತ್ ಖುಷಿ. ನನ್ನ ಕ್ಲೋಸ್ ಫ್ರೆಂಡ್ ಅವಳು. ತೋರಿಸಿದ್ದೀನ ಇಲ್ಲ ಅಂದ್ಕೊತೀನಿ. ಒಂದ್ಸರಿ ಬಂದಿದ್ಲು, ಮೈಸೂರಿಗೆ ಬಂದಿದ್ದರು ಫಸ್ಟ್ ಟೈಮ್. ಆವಾಗ ಅವಳಿಗೂ ಎಕ್ಸಾಮ್ಸ್ ಇತ್ತು ಇಲ್ಲಿ ಅಂತ ಬಂದಿದ್ಲು. ಆವಾಗ ತೋರಿಸಿರ್ಬೋದೇನೋ, ಅಷ್ಟು ನೆನಪಿಲ್ಲ ನನಗೆ. ಅವಳು ಕೂಡ ಸಿಕ್ಕಿದ್ಲು ಇವತ್ತು, ತುಂಬಾ ಖುಷಿ ಆಯಿತು. ಅದಾದಮೇಲೆ ಒಳಗಡೆ ಎಲ್ಲ ಕ್ಯೂ ಎಲ್ಲ ಬೇಗ ಬೇಗ ಸಾಗ್ತಾಯಿತ್ತು. ಪ್ರತಿಯೊಂದು ಕ್ಯೂ ಅಲ್ಲೂ ಒಂದೊಂದು ಗಂಟೆ ಎಲ್ಲ ಸ್ಟಾಪ್ ಮಾಡೋದು, ನಿಲ್ಲಿಸೋದು ಆ ಥರ ಏನೂ ಇರಲಿಲ್ಲ ಈ ಸರಿ. ಕ್ಯೂ ಎಲ್ಲ ಮುಂದೆ ಮುಂದೆ ಸಾಗ್ತಾಯಿತ್ತು. ಎಲ್ಲೂ ಕೂಡ ನಾವು ಕಾಲು ಗಂಟೆ ಎಲ್ಲ 10 ನಿಮಿಷದ ಮೇಲೂ ಎಲ್ಲೂ ನಿಂತ್ಕೊಂಡಿಲ್ಲ. ಸಾಗ್ತಾಯಿತ್ತು ಕ್ಯೂ, ಆರಾಮಾಗಿ ಸಾಗ್ತಾಯಿತ್ತು. ದರ್ಶನ ಅಂತೂ ಅಷ್ಟು ಚೆನ್ನಾಗಾಯಿತು. ನಾನು ಒಳಗಡೆ ದೇವ್ರನ್ನ ದರ್ಶನ ಮಾಡೋಕ್ಕೆ ಮಾತ್ರ ಇದು ಮಾಡಿಕೊಂಡೆ, ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸ್ಕ್ರೀನಲ್ಲಿ ವೀಡಿಯೋಸ್ ಇದೆಯಲ್ಲ ಅದಷ್ಟೇ ಮಾಡ್ಕೊಂಡಿರೋದು. ಯಾಕಂದರೆ ತಾಯಿನ ಕಣ್ ತುಂಬ್ಕೊಬೇಕು ಅಂತ ನನಗೆ ಅನ್ನಿಸ್ಬಿಡ್ತು. ಯಾಕಂದರೆ ಯಾವಾಗಲೂ ವರ್ಷಕ್ಕೆ ಒಂದೇ ಸರಿ ಹೋಗೋದ್ರಿಂದ ಬೇಡ, ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋದರೆ ನಾನು ನೋಡೋಕ್ಕಾಗಲ್ಲ ಸರಿಯಾಗಿ ಅಂದ್ಬಿಟ್ಟು ನಾನು ಫೋನೆಲ್ಲ ಬ್ಯಾಗಲ್ಲಿ ಹಾಕ್ಬಿಟ್ಟು ಆರಾಮಾಗಿ ದರ್ಶನ ಮಾಡಿಕೊಂಡೆ. ನನಗೆ ತಾಯಿ ಆಶೀರ್ವಾದನೇ ಸಿಕ್ತು ಅಂತ ಅನ್ನಿಸ್ತು. ಯಾಕಂದರೆ ಇಲ್ಲಿ ಸಿದ್ದೇಶ್ವರ ಜಾತ್ರೆ ಕೂಡ ಆಗುತ್ತೆ. ಸಿದ್ದೇಶ್ವರ ಸ್ವಾಮಿ ಕೂಡ ಇದ್ದಾರೆ ಅಲ್ಲಿ ಮುಂದೆ. ಅಲ್ಲೂ ಕೂಡ ಈ ಸರಿ ಏನಂದರೆ ವೀಡಿಯೋಸ್ ಫೋಟೋಸ್ ಎಲ್ಲ ಅಲೋ ಮಾಡ್ತಾ ಇಲ್ಲ, ಅದು ಕೂಡ ಒಂದು. ಇದೇ ಎಂಟ್ರೆನ್ಸು ಹಾಸನಾಂಬ ತಾಯಿ ದರ್ಶನ. ಇದಾದಮೇಲೆ ನೆಕ್ಸ್ಟ್ ಹತ್ತಿರದಿಂದನೇ ತಾಯಿ ನೋಡೋದು. ಇದೆಲ್ಲ ರೆಕಾರ್ಡ್ ಮಾಡಿಬಿಟ್ಟು ನಾನು ಫೋನಲ್ಲಿ ನಾ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟೆ, ನಾನು ತಾಯಿ ದರ್ಶನ ಮಾಡಬೇಕು ಅಂತ. ಯಾಕಂದರೆ ಅಷ್ಟು ರಶ್ಶಲ್ಲಿ ಈ ಸರಿ ಅಂತೂ ತುಂಬ ನೂಕಾಟ ತಳ್ಳಾಟ ಅದು ಕೂಡ ಇಲ್ಲ. ಹೇಳಬೇಕು ಅಂತಂದರೆ ನಿಧಾನಾಗಿ ಆರಾಮಾಗಿ ದರ್ಶನ ಆಯಿತು, ತುಂಬಾ ಚೆನ್ನಾಗಾಯಿತು. ನಾನು ದರ್ಶನ ಮಾಡೋದು ನೋಡಿ ಅಲ್ಲಿ ಒಬ್ಬರು ಲೇಡಿ ಪೊಲೀಸ್ ಇದ್ದರು, ಅವರು ಹೂವೆಲ್ಲ ಕೊಡ್ತಾಯಿದ್ರು. ನಾನು ಮುಂದೆ ಹೋಗಿ ಅಂತಿದ್ದಾರೆ ಅಂದ್ಬಿಟ್ಟು ಮುಂದೆ ಬಂದುಬಿಟ್ಟೆ. ಅದಾದಮೇಲೆ ಇನ್ನೊಬ್ರ ಹತ್ರ ಕೊಟ್ಬಿಟ್ಟು ನನಗೆ ಹೂ ಕೊಟ್ಟರು, ದೇವ್ರದ್ದು ಹೂ ಕೊಟ್ಟರು. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ತಾಯಿದು ಆಶೀರ್ವಾದನೇ ಸಿಕ್ಕಂಗಾಯಿತು ನನಗೆ. ಇಷ್ಟು ದೂರದಿಂದ ತುಂಬ ದಿವಸದಿಂದ ಅಂದ್ಕೊತಿದ್ವಿ ಮೊದಲನೇ ದಿನವೇ ಹೋಗಬೇಕು, ರಶ್ ಇರಲ್ಲ, ನಾವು ದರ್ಶನ ಮಾಡಲೇಬೇಕು ಅಂತ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಮಕ್ಕಳು ಕೂಡ ತುಂಬಾ ಚೆನ್ನಾಗಿ. ಮತ್ತು ನಾವು ಟಿವಿಲಿ ಬೇರೆ ಬಂದಿದ್ದೀವಿ. ನಾವು ದರ್ಶನ ಮಾಡೋಕೆ ಒಳಗಡೆ ಹೋಗಬೇಕಾದ್ರೆ ಯಾವುದೋ ಒಂದು ರಿಪಬ್ಲಿಕ್ TV ಅಂತ ಅಂದ್ಕೊತೀನಿ, ಅವ್ರ ಚಾನಲಲ್ಲಿ ಬಂದಿದ್ವಿ. ನಾನು ಹಾಗೇ ನ್ಯೂಸ್ ಚಾನಲ್ ಆನ್ ಮಾಡಿದೆ, ನಾವೇ ಕಾಣಿಸ್ತಾ ಇದ್ದೀವಿ, ಖುಷಿ ಆಯಿತು ಅದು ಕೂಡ. ಅದಾದಮೇಲೆ ಫ್ಲವರ್ಸ್ ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ವೆಂಕಟರಮಣದು ಪ್ರತಿಯೊಂದು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ತಬಲಾ
ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅಲ್ಲಿ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ ಅಂತ. ಈ ಕಡೆ ಯಾರು ಈಗ VIP Q ಆಗಿರ್ಬೋದು, ನಾವು ಅವ್ರ ಕಡೆಯವರು ಇವ್ರ ಕಡೆಯವರು ಅಂತ ಎಲ್ಲೂ ಹೋಗಂಗೆ ಇಲ್ಲ, ಅಷ್ಟು ನೀಟಾಗಿತ್ತು. ಅದಾದ್ಮೇಲೆ ಯಾಕಂದ್ರೆ ಈ ಸರಿ ಎಲ್ಲ ಕಾಲ್ ತುಳಿತ ಎಲ್ಲ ಜಾಸ್ತಿ ಆಯ್ತಲ್ಲ, ಅದಕ್ಕೋಸ್ಕರ ಅಷ್ಟು ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಈ ಸರಿ ಹಾಸನಾಂಬ ದರ್ಶನ ಅಂತೂ ಆರಾಮಾಗಿ ಹೋಗಿ ಮಾಡ್ಕೊಂಡ್ ಬರ್ಬೋದು. ಎಲ್ರು ಹೋಗಿ ಯಾರೆಲ್ಲ ದರ್ಶನ ಮಾಡ್ಬೇಕು ಅನ್ಕೊಂಡಿದೀರಾ, ಯಾರೆಲ್ಲ ಹೋಗ್ಬಿಟ್ಟು ಬರ್ಬೋದು ಆರಾಮಾಗಿ. ಅದಾದ್ಮೇಲೆ ನಾವು ನನ್ನ ಫ್ರೆಂಡ್ಸ್ ಡ್ಯೂಟಿ ಇತ್ತಲ್ವಾ, ಅಲ್ಲಿ ಬಂದ್ವಿ. ಅಲ್ಲೂ ಕೂಡ ಲಡ್ಡು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರಲ್ವಾ, ಅಲ್ಲಿ ಇತ್ತು. ಅದಾದ್ಮೇಲೆ ಪಾಪು ಕೂಡ ಫಸ್ಟ್ ಇಂದಾನೇ ಲಡ್ಡು ಬೇಕು ಲಡ್ಡು ಬೇಕು ಅಂತ ಕೂಡ ಅಂತ ಇದ್ದ. ಎಲ್ಲ ಲಡ್ಡು ಪ್ರಸಾದ ತಗೊಂಡು ತಿಂದ್ವಿ. ಮತ್ತೆ ಪ್ರಸಾದ ಕೂಡ ಇರುತ್ತೆ ಇಲ್ಲಿ, ಪ್ರಸಾದ, ಪುಳಿಯೋಗರೆ, ಚಿತ್ರಾನ್ನ, ಬಿಸಿಬೇಳೆ ಬಾತು ಪ್ರತಿಯೊಂದು ಕೂಡ ಪ್ರಸಾದ ಇರುತ್ತೆ. ಆ ಪೂರ್ತಿ ದಿನಾನೇ ಪ್ರಸಾದ ಇರುತ್ತೆ. ಖಾಲಿ ಆದಂಗ್ ಖಾಲಿ ಆದಂಗ್ ತಗೊಂಡ್ಬರ್ತಾ ಇರ್ತಾರೆ. ಅದಾದ್ಮೇಲೆ ಬಾ ನನ್ನ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಪರಿಚಯ ಮಾಡ್ಕೊಟ್ಲು. ನಮ್ಮನೆಯವರೆಲ್ಲ ಮುಂದೆ ಹೋಗ್ತಾ ಇರ್ತೀವಿ ಬನ್ನಿ ಅಂತ ಹೋಗ್ತಾ ಇದ್ರು. ಮಕ್ಳು ಕೂಡ ಪರಿಚಯ ಮಾಡ್ಕೊಟ್ವಿ. ನಾನಂತೂ ಪಾಪ ಅವ್ರ ಮಕ್ಳನ್ನ ನೋಡೇ ಇಲ್ಲ ಹೇಳ್ಬೇಕು ಅಂತಂದ್ರೆ. ಅವಳು 2 ಟೈಮ್ಸ್ ಬಂದಿದ್ದಾಳೆ. ಹೋಗ್ಬೇಕು ಅಂತ ಅನ್ಕೊಂತೀನಿ, ಅವಳಿರೋ ಚನ್ನರಾಯಪಟ್ಟಣ ಅಲ್ಲಿ ಹೋಗ್ಬೇಕು ಒಂದ್ಸರಿ ಅಂತ. ನನ್ಗೂ ಕೂಡ 3 ಜನ ಮಕ್ಳಾಗಿರೋದ್ರಿಂದ ಫುಲ್ ಬ್ಯುಸಿ ಆಗಿರ್ತೀನಿ ನಾನು ಯಾವಾಗ್ಲೂ. ನೋಡೋಣ ಒಂದ್ಸರಿ ಫ್ರೀ ಮಾಡ್ಕೊಂಡು ಆರಾಮಾಗಿ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಅದಾದ್ಮೇಲೆ ನನ್ನ ಮಗಳು ನನ್ನ ಫ್ರೆಂಡ್ಸ್ ಜೊತೆ ನಾನು ಮಾತಾಡ್ಬೇಕಾದ್ರೆ ವಿಡಿಯೋಸು, ನನ್ನ ಫ್ರೆಂಡ್ ಕೂಡ ಇದ್ರಲ್ವಾ, ಅವ್ರು ಕೂಡ ವಿಡಿಯೋಸ್ ಇಬ್ರು ಕೂಡ ಮಾಡ್ಕೊಟ್ರು ಒಂದ್ ಸ್ವಲ್ಪ. ಹೀಗೆಲ್ಲ ವಿಡಿಯೋಸ್ನ ಮಾಡ್ಕೊಡಕ್ಕಿದ್ರೆ ತುಂಬಾನೇ ಖುಷಿ ಆಗುತ್ತೆ ನನ್ಗೆ, ಯಾಕಂದ್ರೆ ನಾನು ಕಾಣಿಸ್ಕೋಬಹುದು ಜಾಸ್ತಿ ವಿಡಿಯೋದಲ್ಲಿ ಅಂತ. ನೋಡ್ತಾ ಇರ್ಬೋದು ಪ್ರಸಾದದ ಮಂಟಪನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತೆ ಇಲ್ಲಿ 10ರಿಂದ 12 ಕ್ಯೂ ಕೂಡ ಇದೆ. ತುಂಬಾನೇ ಚೆನ್ನಾಗಿ ಪ್ರಸಾದನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆರಾಮಾಗಿ ಹೊಟ್ಟೆ ತುಂಬಾ ನಾವು ಪ್ರಸಾದನ ತಿನ್ಕೊಂಡು ಬರ್ಬೋದು.
ಪುಳಿಯೋಗರೆ ಮತ್ತೆ ಚಿತ್ರಾನ್ನ ಸಿಕ್ಕಿತ್ತು ನಮಗೆ. ಎರಡು ಕೂಡ ನಾವು ಒಂದ್ ಕಡೆ ಕೂತ್ಕೊಂಡು ನೀಟಾಗಿ, ಮಕ್ಳಿರೋದ್ರಿಂದ ನಿಂತ್ಕೊಂಡೆಲ್ಲ ತಿನ್ನಕ್ಕಾಗಲ್ಲ ಅಂದ್ಬಿಟ್ಟು, ನಿಂತ್ಕೊಂಡು ತಿನ್ನಕ್ಕಾಗಲ್ಲ ಅಂತ ನಾವು ಒಂದ್ ಪ್ಲೇಸ್ನ ಹುಡ್ಕೊಂಡು ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಇಲ್ಲಿ ಹೆಂಗಿದ್ರು ಜಾತ್ರೆ ನಡೀತಾ ಇದೆ ಅಲ್ವಾ, ಅದಕ್ಕೋಸ್ಕರ ಮಕ್ಳೆಲ್ಲ ಕೇಳಲ್ಲ, ಏನಾದ್ರೂ ಬೇಕೇ ಬೇಕು ಅವ್ರಿಗೆ ಕರ್ಕೊಂಬಂದ್ರೆ. ಅದಕ್ಕೋಸ್ಕರ ಎಲ್ರಿಗೂ ಒಂದೊಂದು ಆಟ ಸಾಮಾನೆಲ್ಲ ಕೊಡ್ಸಿದ್ವಿ. ದರ್ಶನ ಎಲ್ಲ ಮುಗಿಸಿ ನಾವು ಪ್ರಸಾದ ಎಲ್ಲ ತಗೊಂಡು ತಿಂದು ಹೊರಗಡೆ ಬರೋ ಅಷ್ಟರಲ್ಲಿ ನಾವು 12:30 ಆಗಿತ್ತು. ನಮಗಿರೋದು ಟ್ರೈನು 2 ಗಂಟೆಗೆ. ಹಾಗೇನೆ ಸ್ವಲ್ಪ ಮೀಡಿಯಂ ಆಗಿ ಶಾಪಿಂಗ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಎಲ್ಲ, 100 100 ರುಪೀಸು ಆರಾಮಾಗಿ. ನನ್ಗೆ ಕಬಾಬ್ ಎಲ್ಲ ತೆಗಿತಾರಲ್ಲ, ಅದು ಜಾಲರಿ ಬರುತ್ತಲ್ಲ, ಅದು ಮೊನ್ನೆ ತಾನೇ ಮುರಿದೋಗಿತ್ತು. ಅಲ್ಲಿ ಎಷ್ಟು ಚೆನ್ನಾಗಿರೋ ಸಿಕ್ತು ಅಂದ್ರೆ 100 ರುಪೀಸಿಗೆ ಕೊಟ್ರು. ಅಪ್ಪ, ನಮ್ಮ ಮೈಸೂರಲ್ಲಾದ್ರೆ ಎಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಎಷ್ಟು ಪ್ರೈಸ್ ಹೇಳ್ತಾರೆ. ನಾವು ಸ್ಲಿಪ್ಪರ್ ಎಲ್ಲ ಬಿಟ್ಟಿರ್ತೀವಲ್ವಾ, ಅದನ್ನೆಲ್ಲ ಒಂದ್ ಕಡೆ ತಗೊಂಡೋಗಿ ಇಟ್ಟಿರ್ತಾರೆ. ಅಲ್ಲಿಗೆ ಹೋಗಿ ನಾವು ಸ್ಲಿಪ್ಪರ್ಸ್ ಎಲ್ಲ ಹಾಕೊಂಡ್ವಿ. ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅದಾದ್ಮೇಲೆ ಟ್ರೈನ್ ಕೂಡ ಬಂತು. ಸ್ವಲ್ಪ ಲೇಟ್ ಆಗಿ ಬಂತು, ಅದು ಕೂಡ ಹಾಫ್ ಆನ್ ಅವರ್ ಲೇಟ್ ಆಗಿತ್ತು. ಆರಾಮಾಗಿ ನಾವು ರೈಲ್ವೆ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಕೂತಿದ್ವಿ ಎಲ್ರು ಕೂಡ. ಮಕ್ಕಳೆಲ್ಲ ಟ್ರೈನ್ ಹತ್ತಿದ ತಕ್ಷಣ ಎಲ್ರು ಕೂಡ ಸ್ವಲ್ಪ ನೆಡ್ದಿ ಎಲ್ಲ ಸ್ಟ್ರೈನ್ ಆಗಿರೋದ್ರಿಂದ ಆರಾಮಾಗಿ ಮಲ್ಕೊಂಡ್ರು. ನಾವು ಕೂಡ ಒಂದ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಎದ್ದಿ ಕಣ್ಬಿಟ್ಟಿದ ತಕ್ಷಣ ನಮಗ್ ಕಾಣಿಸಿದ್ದೆ ಇದು ಸಾಗರಕಟ್ಟೆ ಹತ್ರ ಬರ್ತಾ ಇತ್ತು ಆಲ್ರೆಡಿ ಟ್ರೈನು. ತುಂಬಾನೇ ಚೆನ್ನಾಗಿ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಇವತ್ತಿನ ದಿನನ ತಾಯಿ ದರ್ಶನದಿಂದ ತುಂಬಾನೇ ಖುಷಿಯಾಗಿದೆ. ತುಂಬಾನೇ ಚೆನ್ನಾಗಿ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಯಾರೆಲ್ಲ ಹೋಗ್ಬೇಕು ಅನ್ಕೊಂಡಿದ್ದೀರಾ ಹೋಗಿ, ಯಾಕಂದ್ರೆ ಈ ಸರಿ 10 ದಿನ ಅಲ್ಲ, 13ರಿಂದ 14 ದಿನ ದರ್ಶನ ಕೊಡ್ತಾ ಇದ್ದಾರೆ ತಾಯಿ. ಎಲ್ರು ಕೂಡ ದರ್ಶನ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.